ಬಿಜೆಪಿಯಿಂದ ದೆಹಲಿಯ ನೂತನ ಮುಖ್ಯಮಂತ್ರಿಯಾಗಿ Rekha Guptha ಆಯ್ಕೆಯಾಗಿದ್ದು ವಿಶೇಷ ಅಂತಂದ್ರೆ, ದೆಹಲಿ ವಿಧಾನಸಭೆಗೆ ಮೊದಲ ಸಲ ಶಾಸಕಿಯಾಗಿ ಆಯ್ಕೆಯಾಗಿರೋ Rekha Guptha ಅವರು ನೇರವಾಗಿ ಸಿಎಂ ಹುದ್ದೆಯನ್ನು ಪಡೆದುಕೊಂಡಿದ್ದಾರೆ. ರಾಮಲೀಲಾ ಮೈದಾನದಲ್ಲಿ ಪ್ರಧಾನಿ ಮೋದಿ ಹಾಗೆ ಅನೇಕ ರಾಜಕೀಯ ಗಣ್ಯರ ಸಮ್ಮುಖದಲ್ಲಿ ಪ್ರಮಾಣ ವಚನವನ್ನು ಕೂಡ ಸ್ವೀಕರಿಸಿದ್ದಾರೆ. 32 ವರ್ಷಗಳ ವಿಧಾನಸಭಾ ಇತಿಹಾಸದಲ್ಲಿ ಮುಖ್ಯಮಂತ್ರಿ ಆಗ್ತಾ ಇರೋ ನಾಲ್ಕನೇ ಮಹಿಳೆಯವರು. ಬಿಜೆಪಿಯ ಸುಷ್ಮಾ ಸ್ವರಾಜ್, ಕಾಂಗ್ರೆಸ್ನ ಶೀಲಾ ದೀಕ್ಷಿತ್ ಹಾಗೂ AAPಯ ಅತಿಶಿ ಅವರು ಈ ಹಿಂದೆ ಮುಖ್ಯಮಂತ್ರಿಗಳಾಗಿದ್ರು. 50 ವರ್ಷ ವಯಸ್ಸಿನ Rekha Guptha ಅವರು ಎಬಿವಿಪಿ ಹಾಗೆ ಸಂಘ ಪರಿವಾರದ ಹಿನ್ನೆಲೆಯಿಂದ ಬಂದವರು. 26 ವರ್ಷಗಳಾದ್ಮೇಲೆ ದೆಹಲಿಯಲ್ಲಿ ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬಂದಿದ್ದು, ಬಿಜೆಪಿ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಅವರನ್ನ ಹೊಸದಾಗಿ ರಚಿಸಲಾದ 8ನೇ ದೆಹಲಿ ವಿಧಾನಸಭೆಯ ಸದನದ ನಾಯಕರನ್ನಾಗಿ ಆಯ್ಕೆ ಮಾಡಲಾಯಿತು. ವೃತ್ತಿಯಲ್ಲಿ ವಕೀಲೆಯಾಗಿರೋ Rekha Guptha ಮನೀಶ್ ಗುಪ್ತಾ ಅವರನ್ನ ಮದುವೆ ಆಗಿದ್ದಾರೆ. ಇವರಿಗೆ ಒಬ್ಬ ಮಗ ಹಾಗೆ ಒಬ್ರು ಮಗಳಿದ್ದಾರೆ. ಇವರು 1992ರಲ್ಲಿ ವಿದ್ಯಾಭ್ಯಾಸ ಮಾಡುವಾಗಲೇ ಎಬಿವಿಪಿ ಕಾರ್ಯಕರ್ತೆಯಾಗಿ ಗುರುತಿಸಿಕೊಂಡಿದ್ರು. ಕಾಲೇಜು ದಿನಗಳಲ್ಲೇ ರಾಜಕೀಯದಲ್ಲಿ ಆಕ್ಟಿವ್ ಆಗಿದ್ರು. ಕಳೆದ 30 ವರ್ಷಗಳಿಂದ ಬಿಜೆಪಿಯಲ್ಲೇ ಸಕ್ರಿಯರಾಗಿದ್ದಾರೆ. 2007ರಲ್ಲಿ ಫಸ್ಟ್ ಟೈಮ್ ಉತ್ತರ ಪಿತಂಪುರದಿಂದ ಕೌನ್ಸಿಲರ್ ಆಗಿ ಆಯ್ಕೆಯಾಗಿದ್ದ ರೇಖಾ 3 ಸಲ ಕೌನ್ಸಿಲರ್ ಆಗಿ ಸೇವೆ ಸಲ್ಲಿಸಿದ್ದಾರೆ. ಬನಿಯಾ ಸಮುದಾಯಕ್ಕೆ ಸೇರಿದ Rekha Guptha ಅವರಿಗೆ ದೆಹಲಿ ಮುಖ್ಯಮಂತ್ರಿಯ ಸ್ಥಾನ ಒಲಿದಿದೆ. ಇನ್ನು Rekha Guptha ಅವರ ಬಳಿ ಆಸ್ತಿ ಎಷ್ಟಿದೆ ಅದರ ವಿವರವನ್ನ ನೋಡೋದಾದ್ರೆ, Rekha Guptha ಅವರು ಚುನಾವಣಾ ಸಂದರ್ಭದಲ್ಲಿ ಸಲ್ಲಿಸಿದ್ದ ಅಫಿಡವಿಟ್ ಪ್ರಕಾರ ಅವರ ಒಟ್ಟು ಆಸ್ತಿಯ ಮೌಲ್ಯ ಸುಮಾರು 5.3 ಕೋಟಿ ರೂಪಾಯಿ. ಜೊತೆಗೆ ಸುಮಾರು 1.2 ಕೋಟಿ ರೂಪಾಯಿಗಳ ಸಾಲದ ಋಣಭಾರ ಹೊಂದಿದ್ದಾರೆ. ಅವರ ಕೈಯಲ್ಲಿ ನಗದು 1.48 ಲಕ್ಷ ರೂಪಾಯಿ ಇದ್ದು, 72.94 ಲಕ್ಷ ರೂಪಾಯಿ ವಿವಿಧ ಬ್ಯಾಂಕ್ಗಳಲ್ಲಿ ಠೇವಣಿ ಇಟ್ಟಿದ್ದಾರೆ. ಹೂಡಿಕೆಗಳ ಬಗ್ಗೆ ನೋಡೋದಾದ್ರೆ, ಅವರು ಕೇಶವ ಸಹಕಾರಿ ಬ್ಯಾಂಕ್ ಹಾಗೆ ಹಿಂದೂಸ್ತಾನ್ ಸಮಾಚಾರ ಲಿಮಿಟೆಡ್ನಲ್ಲಿ ಷೇರ್ಗಳನ್ನು ಹೊಂದಿದ್ದು, ಅದರ ಒಟ್ಟು ಮೌಲ್ಯ 9.29 ಲಕ್ಷ ರೂಪಾಯಿ. ದಂಪತಿಗಳಿಬ್ಬರ ಹೆಸರಿನಲ್ಲೂ 53.68 ಲಕ್ಷ ರೂಪಾಯಿ ಮೌಲ್ಯದ ಭಾರತೀಯ ಜೀವ ವಿಮಾ ನಿಗಮ ಪಾಲಿಸಿ ಹೊಂದಿದ್ದಾರೆ. ಅವರ ಬಳಿ 2.72 ಕೋಟಿ ರೂಪಾಯಿ ಮೌಲ್ಯದ ಚರ ಆಸ್ತಿಗಳಿದೆ. ಇನ್ನು ಚಿನ್ನಾಭರಣಗಳ ಬಗ್ಗೆ ಹೇಳೋದಾದ್ರೆ, ರೇಖಾ ಬಳಿ 18 ಲಕ್ಷ ರೂಪಾಯಿ ಮೌಲ್ಯದ 225 ಗ್ರಾಂ ಚಿನ್ನಾಭರಣಗಳಿದ್ರೆ, ಅವರ ಪತಿ ಬಳಿ 11 ಲಕ್ಷ ರೂಪಾಯಿ ಮೌಲ್ಯದ 135 ಗ್ರಾಂ ಚಿನ್ನಾಭರಣಗಳಿವೆ. Real Estate ಬಗ್ಗೆ ಹೇಳೋದಾದ್ರೆ, ರೋಹಿಣಿ ಹಾಗೆ ಶಾಲಿಮಾರ್ ಬಾಗ್ನಲ್ಲಿ 2 ಮನೆಗಳನ್ನ ಹೊಂದಿದ್ದಾರೆ. ಇದರ ಮೌಲ್ಯ 2.6 ಕೋಟಿ ರೂಪಾಯಿ. ಇನ್ನು ಅವರ ಪತಿ ಹೆಸರಲ್ಲೂ ರೋಹಿಣಿಯಲ್ಲಿ ಒಂದು ಮನೆಯನ್ನ ಹೊಂದಿದ್ದಾರೆ. ರೇಖಾ ಅವರ ಬಳಿ ಸ್ವಂತ ಕಾರು ಇಲ್ಲ. ಆದರೆ ಅವರ ಪತಿ ಬಳಿ ಮಾರುತಿ XL6 ಇದ್ದು, ಇದರ ಮೌಲ್ಯ 4.33 ಲಕ್ಷ ರೂಪಾಯಿ ಆಗಿದೆ.